ಹೆಲ್ಲೋ ಕಂದಮ್ಮ, ಅದ್ಭುತವಾದಂಥ ಒಂದಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ನಮ್ಮ ಜೀವನದಲ್ಲಿ ಎರಡು ವಿಷಯಗಳು ತುಂಬಾ ಮುಖ್ಯ, ಸಂತೋಷ ಹಾಗೂ ದುಃಖ. ಇದು ನಮ್ಮ ನೆರಳಿನಂತೆ ನಮ್ಮ ಬದುಕಿನ ಪ್ರತಿಯೊಂದು ಹೆಜ್ಜೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಆದರೆ ನಾವು ಸ್ವೀಕಾರ ಮಾಡೋದ್ರಲ್ಲಿ ಯಾಕೆ ತಾರತಮ್ಯ ಮಾಡಬೇಕು ಅಲ್ವಾ ಸ್ನೇಹಿತರೆ? ದುಃಖ ಅನ್ನೋದು ಸುಲಭವಾಗಿ ಸ್ವೀಕರಿಸ್ಬಿಡ್ತೀವಿ, ಬೇರೆ ಯಾರಿಗಾದ್ರೂ ನೋವು ಆದಾಗ ಕಣ್ಣೀರಾಗ್ತೀವಿ, ಬೇಜಾರಾಗ್ತೀವಿ, ನೋವು ಪಡ್ತೀವಿ ಅಲ್ವಾ? ಆ ಥರ ಇದ್ದೂ ಕೂಡ ಸಂತೋಷ ಅನ್ನೋದು ಸುಲಭವಾಗಿ ಖಂಡಿತ ನಮ್ಮ ಒಂದು ಕಾಲ ಬುಡಕ್ಕೆ ಬಂದು ಬೀಳೋದಕ್ಕೆ ನಾವು ಬಿಡೋದೇ ಇಲ್ಲ. ಸಹಜವಾಗಿ ಯಾರೇ ಆದರೂ ಅಷ್ಟೇ, ಸಂತೋಷ ಅನ್ನೋದು ಸುಲಭವಾಗಿ ಸಿಗೋಕ್ಕೂ ಬಿಡಲ್ಲ, ಜೊತೆಗೆ ಅದಾಗೆ ಬಂದು ನಮ್ಮ ಕಾಲ ಬುಡಕ್ಕೆ ಬೀಳೋದಕ್ಕೂ ನಾವೇ ಬಿಡಲ್ಲ. ಯಾಕಂದರೆ ಸಂತೋಷ ಹೊರಗಿನ ಜಗತ್ತಲ್ಲಿ ನಾವು ಹುಡುಕ್ತಾ ವ್ಯರ್ಥ ಪ್ರಯತ್ನ ಮಾಡ್ತಾಯಿದ್ದೀವಿ, ಹಾಗಾಗಿ ನಮಗೆ ಸಂತೋಷ ಸಿಗ್ತಾಯಿಲ್ಲ. ಮತ್ತು ಇನ್ನೊಂದು ಏನಂದರೆ, ಬೇರೆಯವರ ಸಾಧನೆಯನ್ನು ನೋಡಿ, ಬೇರೆಯವರ ಬದುಕಿನ ಖುಷಿಯನ್ನು ನೋಡಿ ಹೋಲಿಕೆ ಮಾಡಿಕೊಂಡು ನನ್ನ ಹತ್ರ ಇರೋದರಲ್ಲಿ ಅವ್ರ ಹತ್ರ ಇರೋದ್ರಲ್ಲಿ ನಮ್ಮ ಹತ್ರ ಇಲ್ಲ ಅಂತ ಹೋಲಿಕೆ ಮಾಡಿಕೊಂಡು ಆ ಹೋಲಿಕೆ ಅನ್ನೋ ಹೆಸರಲ್ಲಿ ನಮ್ಮ ಹತ್ರ ಇರೋ ಖುಷಿಯನ್ನು ನಾವು ಕೊಲ್ತಾ ಇದ್ದೀವಿ ಕಂದಮ್ಮ. ಆ ಒಂದು ಸತ್ಯವನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಿದೆ, ನಿಜ ಅಲ್ವಾ? ಬೇರೆಯವರ ಸಾಧನೆಯನ್ನು, ಬೇರೆಯವರ ಸಂತೋಷವನ್ನು ಪ್ರತಿಯೊಂದರಲ್ಲೂ ಹೋಲಿಕೆ ಮಾಡಿಕೊಂಡು ನಮ್ಮ ಹತ್ರ ಇರೋದಕ್ಕೆ ಖುಷಿ ಪಡದೆ ಬೇರೆಯವ್ರ ಹತ್ರ ಇರೋದನ್ನು ನೋಡಿ ನಮ್ಮ ಸಂತೋಷವನ್ನು ನಾವು ಕೊಲ್ತಾ ಇದ್ದೀವಿ ಅಲ್ವಾ? ಈಗ ಏನೋ ಒಂದು ಖುಷಿ ವಿಷಯದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಆ ಬರೋ ಒಂದು ಹೊತ್ತು, ಆ ಸಂತೋಷ ಸಂಭ್ರಮದ ಸಂತಸದ ಕ್ಷಣಗಳು ಬರೋ ಹೊತ್ತಿಗೆ ಅದನ್ನು ಮತ್ತೊಬ್ಬರ ಖುಷಿಯೊಂದಿಗೆ ಹೋಲಿಕೆ ಮಾಡಿಕೊಂಡು ಆ ಸಂತೋಷನ ನಾವು ನಮ್ಮ ಜೀವನದಲ್ಲಿ ಅನುಭವಿಸೋದೇ ಕಡಿಮೆ ಅಲ್ವಾ? ಯಾವಾಗ ಹೋಲಿಕೆ ಅನ್ನೋ ಆರಂಭ ಯಾವಾಗ ಆಗುತ್ತೆ, ಆ ಕ್ಷಣದಿಂದಲೇ ಸಂತೋಷ ಅನ್ನೋದು ನಾಶ ಆಗೋಗ್ಬಿಡುತ್ತೆ. ಒಂದು ಎಕ್ಸಾಂಪಲ್ ಕೊಟ್ಟು ನಾನು ನಿಮ್ಗೆ ಹೇಳ್ತೀನಿ. ಒಬ್ಬ ತಾಯಿ ಮಗನಿಗೆ ಚಪ್ಪಲಿ ಕೊಡಿಸ್ತಾಳೆ, ಮಗ ಸಂತೋಷದಿಂದ ಕುಣಿದು ಕುಪ್ಪಳಿಸ್ತಾ ಇರ್ತಾನೆ. ಆದರೆ ರಸ್ತೆ ಮೇಲೆ ಇನ್ನೊಬ್ಬ ಹುಡುಗ ಬೂಟು ಹಾಕ್ಕೊಂಡು ಬರ್ತಾನೆ, ಅಂದರೆ ಶೂಸ್ ಹಾಕ್ಕೊಂಡು ಬರ್ತಾನೆ. ಆ ಚಪ್ಪಲಿ ಹಾಕ್ಕೊಂಡಿದ್ದಂಥ ಹುಡುಗ ಆ ಶೂ ಹಾಕ್ಕೊಂಡಿರ್ತಕ್ಕಂಥ ಹುಡುಗನ ನೋಡಿ, ನನ್ನ ಹತ್ರ ಶೂ ಇಲ್ಲ, ನನ್ನ ಹತ್ರ ಚಪ್ಪಲಿ ಮಾತ್ರ ಇದೆ ಅಂತ ಆ ಖುಷಿ ಪಡ್ತಾ ಇದ್ದಂಥ ಹುಡುಗ ಕೂಡ ಖುಷಿ ಪಡೋದನ್ನು ನಿಲ್ಲಿಸಿ ಒಂದು ಕ್ಷಣ ಬೆಚ್ಚಿ ಬಿದ್ದು ಒಂಥರ ಬೆಚ್ಚಿ ಬಿದ್ದು ನೋಡ್ತಾ ಇರ್ತಾರಲ್ಲ, ಆ ಥರ ನೋಡ್ತಾ ನಿಂತಿರ್ತಾನೆ. ತನ್ನ ಸಂತೋಷವನ್ನು ಕಳ್ಕೊಂಡು ಆ ಸಂತೋಷವನ್ನು ಕ್ಷಣಾರ್ಧದಲ್ಲಿ ಕೊಂದು ಬೇರೆಯವರ ಜೊತೆ ಹೋಲಿಕೆ ಮಾಡ್ಕೊಂಡು ನೋವು ಪಡ್ತಾ ಇರ್ತಾನೆ. ಇದರಿಂದ ನಮಗೇನಂದರೆ, ನಾವು ಯಾವತ್ತೂ ಸಂತೋಷನ ಹೋಲಿಕೆ ಮಾಡಿಕೊಂಡು ಹಾಳು ಮಾಡ್ಕೊತಿರ್ತೀವಿ. ಅದನ್ನು ನಾವು ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಳ್ಳದೆ ನಮಗಿರೋದ್ರಲ್ಲಿ ನಾವು ಯಾವತ್ತು ಖುಷಿ ಪಡ್ತೀವಿ, ಆ ಕ್ಷಣದಿಂದಲೇ ಹೊಸ ಬದುಕು ಆರಂಭ ಆಗುತ್ತೆ. ಸಂತಸದ ಕ್ಷಣಗಳು, ಸಂತೋಷದ ದಿನಗಳು ನಮ್ಮ ಜೊತೆ ಸದಾ ಇರುತ್ತೆ ಮೈ ಡಿಯರ್ಸ್. ಇನ್ನೊಂದೇನಪ್ಪ ಅಂದರೆ, ಸಂತೋಷ ಅನ್ನೋದು ತಾನಾಗೆ ಹುಟ್ಟಲ್ಲ, ಅದು ಕೃತಜ್ಞತೆಯಿಂದ ಮಾತ್ರ ಬೆಳೆಯುತ್ತೆ. ಇದು ನಮ್ಮ ಹತ್ರ ಏನಿದೆಯೋ ಅದಕ್ಕೆ ನಾವು ಸಂತೋಷ ಪಡೋದು, ಧನ್ಯತಾ ಮನೋಭಾವನೆ ಬೆಳೆಸ್ಕೊಳ್ಳೋದು. ನಮ್ಮ ಬದುಕು ಧನ್ಯತಾ ಮನೋಭಾವನೆಯನ್ನು ಬೆಳೆಸ್ಕೊಂಡಾಗ ನಮ್ಮ ಜೀವನದಲ್ಲಿ ನಮಗೇನೆಲ್ಲ ಕೊಟ್ಟಿದ್ದಾನೆ ಆ ಭಗವಂತ, ಅದಕ್ಕೆ ಆ ಭಗವಂತಂಗೆ ನಾವು thanks ಹೇಳಿದಾಗ ಈ ಬ್ರಹ್ಮಾಂಡ, ಆ ದೇವರು ಎಲ್ಲವೂ ನಮಗೆ ಬೇಕಾದ್ದನ್ನೆಲ್ಲ ತುಂಬ ಇನ್ನೂ ಹೆಚ್ಚು ಜಾಸ್ತಿ ಕೊಡ್ತಾನೆ. ಆದರೆ ನಮಗೆ ಯಾವಾಗ ಕೃತಜ್ಞತಾ ಭಾವ ಇರಲ್ಲ, ಆಗ ಇರುವುದನ್ನು ಕೂಡ ನಾವು ಕಳ್ಕೊಳ್ತೀವಿ. ಅದಕ್ಕೋಸ್ಕರನೇ ಬದುಕಿನಲ್ಲಿ ಕೃತಜ್ಞತಾ ಭಾವ ಅನ್ನೋದು ತುಂಬಾ ಮುಖ್ಯ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನೀವು ಒಂದು ಸತಿ ಕೃತಜ್ಞತೆ ಭಾವವನ್ನು ಬೆಳೆಸ್ಕೊಂಡು ನೋಡಿ. ಅಂದರೆ ಪ್ರತಿದಿನ ಬೆಳಗ್ಗೆ ಎದ್ದಾಗ, ಪ್ರತಿದಿನ ಮಲಗುವಾಗ, ನನಗಿವತ್ತು ನೀನು ಭಗವಂತ ತಿನ್ನೋದಕ್ಕೆ ಊಟ ಕೊಟ್ಟಿದ್ದೀಯಾ, ಹಾಕ್ಕೊಳ್ಳೋದಕ್ಕೆ ಬಟ್ಟೆ ಕೊಟ್ಟಿದ್ದೀಯಾ, ಮಲಗೋದಕ್ಕೆ ಜಾಗ ಕೊಟ್ಟಿದ್ದೀಯಾ, ಕುಡಿಯೋದಕ್ಕೆ ನೀರು ಕೊಟ್ಟಿದ್ದೀಯಾ, ಉಸಿರಾಡೋದಕ್ಕೆ ಗಾಳಿ ಕೊಟ್ಟಿದ್ದೀಯಾ, ಈ ಜೀವನ ನೀನು ಕೊಟ್ಟ ಪ್ರಸಾದ, ಈ ನೀ ಕೊಟ್ಟಿರೋ ಕೆಲಸ ನಿನ್ನ ಪ್ರಸಾದ ಅಂತ ನಾವು ಆ ಭಗವಂತನಿಗೆ ಕೃತಜ್ಞರಾಗಿ ಆ ಭಗವಂತನಿಗೆ ಯಾವಾಗ ಶರಣಾಗ್ತೀವಿ, ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಪೂರ್ತಿಯಾಗಿ ಧನ್ಯತಾ ಭಾವ ವ್ಯಕ್ತಪಡಿಸಿದಾಗ ಆ ಭಗವಂತ ಇನ್ನೂ ಹೆಚ್ಚು ಕೊಡ್ತಾನೆ, ಖಂಡಿತ ಕಿತ್ಕೊಳ್ಳಲ್ಲ, ಇರೋದನ್ನು ಬರಿಗೈ ಯಾವತ್ತೂ ಮಾಡಲ್ಲ. ಹಾಗಾಗಿ ನಿಮ್ಮ ಹತ್ರ ಏನಿದೆ ಅದಕ್ಕೆ thanks ಹೇಳಿ ಆ ದೇವ್ರಿಗೆ. ಪ್ರತಿ ಕ್ಷಣ ಕೂಡ ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ, ನೀವು ಪ್ರತಿ ಕ್ಷಣ ಪ್ರತಿದಿನ ಕೃತಜ್ಞತರಾಗಿ ಇರೋದನ್ನು ಕಲಿತಾಗ ಆ ಭಗವಂತ ನಿಮ್ಮ ಬದುಕನ್ನು ಸಂತಸ, ಸಂಭ್ರಮ, ಸಂತೋಷದ ದಿನಗಳಿಂದ ಅತ್ಯಂತ ಸಂತೋಷಕರವಾಗಿ ಪ್ರತಿದಿನದ ಬದುಕು ಕೂಡ ಹಬ್ಬದ ರೀತಿ, ಸಂಭ್ರಮ ರೀತಿ ಆಗೋ ಥರ ಆ ಭಗವಂತ ಖಂಡಿತ ಮಾಡ್ತಾನೆ. ಜೊತೆಗೆ ನಮ್ಮ ಮನಸ್ಸು, ಮನಸ್ಥಿತಿ, ನಮ್ಮ ವ್ಯಕ್ತಿತ್ವ ಕೂಡ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಬೇಕಾಗತ್ತೆ. ಸಂತೋಷ ಅನ್ನೋದು ಎಲ್ಲರ ಬದುಕಲ್ಲೂ ಇರುತ್ತೆ ಮೈ ಡಿಯರ್ಸ್. ಆದರೆ ಅದನ್ನು ನಾವು ನಮ್ಮೊಳಗಡೆ ಹುಡುಕಬೇಕೇ ಹೊರತು ಬೇರೆಯವರಲ್ಲಿ ಹುಡುಕಿದ್ರೆ, ಬೇರೆಯವರಲ್ಲಿ ನಾವು ಸಂತೋಷವನ್ನು ಹುಡುಕಿದಾಗ ಅಲ್ಲಿ ದುಃಖನೇ ಸಿಗುತ್ತೆ. ಆಗ ನಮ್ಮಲ್ಲಿ ನಾವು ಸಂತೋಷವನ್ನು ಹುಡುಕಿದಾಗ ನಮಗೆ ಖಂಡಿತ ಸಂತೋಷ ಸಿಗುತ್ತೆ. ಆ ಭಗವಂತನಿಗೆ ಶರಣಾಗಿ ಅಂತ ಹೇಳ್ತಾ, ಇನ್ನೊಂದೇನೆಂದರೆ ಒಂದು ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಜೀವನದ ಕೊನೆಗಾಲದಲ್ಲಿ ಇದೆಲ್ಲ ನಮ್ಗೆ ಅರ್ಥ ಆದರೆ ಏನೂ ಪ್ರಯೋಜನ ಇಲ್ಲ. ಅದೇ ಬೇಗ ಅರ್ಥ ಮಾಡಿಕೊಂಡು ಈ ಕ್ಷಣ, ಈ ದಿನ, ಪ್ರತಿ ಕ್ಷಣ, ಪ್ರತಿ ದಿನವನ್ನು ನಾವು ಸಂತೋಷವಾಗಿ ನಮ್ಮ ಬದುಕನ್ನು ಕಟ್ಕೊಳ್ಳೋಣ ಅಲ್ವಾ ಮೈ ಡಿಯರ್ಸ್. ನಾನು ಹೇಳಿರೋದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ.
My dears, miss ಮಾಡದೆ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಲೈಕ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.